ಬಿಪಿಎಲ್ ಕಾರ್ಡ್ ರದ್ದು ಗೊಂದಲ ವಿಚಾರಕ್ಕೆ ಸರ್ಕಾರದಿಂದ ಅಧಿಕೃತವಾಗಿ ಸ್ಪಷ್ಟನೆ ಸಿಕ್ಕಿದೆ. ಸರ್ಕಾರಿ ನೌಕರರ ಕಾರ್ಡ್ ರದ್ದುಗೊಳಿಸುವಂತೆ ಸರ್ಕಾರ ಆದೇಶವನ್ನು ನೀಡಿದೆ. ಆದಾಯ ತೆರಿಗೆ ಪಾವತಿ ಮಾಡೋರ ಕಾರ್ಡ್ ಕೂಡ ರದ್ದಾಗುತ್ತೆ ಅಂತ ತಿಳಿಸಿದ್ದಾರೆ. ಬೇರೆ ಯಾರ ಕಾರ್ಡ್ಗಳನ್ನು ರದ್ದು ಮಾಡಬೇಡಿ ಅಂತ ರಾಜ್ಯ ಸರ್ಕಾರ ಅಧಿಕೃತವಾಗಿ ಆದೇಶವನ್ನು ಹೊರಡಿಸಿದೆ.
D C M D K Shivakumar B P L card cancel ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಜ್ಯದ ಬಡವರ ಬಿಪಿಎಲ್ ಕಾರ್ಡ್ಗೆ ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಯಾರಿಗೂ ಕೂಡ ತೊಂದರೆ ಆಗೋಕೆ ಬಿಡೋದಿಲ್ಲ, ವಕ್ಫ್ ಆಸ್ತಿ ಕೂಡ ತೊಂದರೆ ಆಗಲ್ಲ ಅಂತ ಹೇಳಿದ್ರು. ಇನ್ನು ವಿಪಕ್ಷಗಳು ಏನೇ ಆರೋಪ ಮಾಡಿದ್ರು ಕೂಡ ಬಡವರಿಗೆ ಅನ್ಯಾಯ ಆಗೋಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ.
ಎಲ್ಲ ಬಡವ್ರಿಗೂ ಕಾರ್ಡ್ ಅಂತೂ ಎಲ್ಲ ಬಡವ್ರಿಗೆ ಕಾರ್ಡ್ ಕೊಡ್ತೀವಿ, ಎಲ್ಲ ಬಡವ್ರ ಪರವಾಗಿರ್ತೀವಿ. ಎಲ್ಲ ಬಡವ್ರಿಗೂ ಕಾರ್ಡ್ ಅಂತೂ ಎಲ್ಲ ಬಡವ್ರಿಗೆ ಕಾರ್ಡ್ ಕೊಡ್ತೀವಿ, ಎಲ್ಲ ಬಡವ್ರ ಪರವಾಗಿರ್ತೀವಿ.
ಹಿಂದೂ ದೇವರುಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅವಹೇಳನಕಾರಿ ಕಮೆಂಟ್ ಮಾಡಿದ್ದಕ್ಕೆ ದೂರು ದಾಖಲಾಗಿದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ದೂರನ್ನ ದಾಖಲಿಸಿದೆ. ಅಂಜುಮ್ ಶೇಖ್ ಎಂಬಾತನ ವಿರುದ್ಧ ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ. ಈತನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಮಹಾಲಕ್ಷ್ಮಿ ಲೇಔಟ್ ಠಾಣೆಯಲ್ಲಿ ದೂರು ನೀಡಲಾಗಿದೆ.
ಮದರಸ ಮುಗಿಸಿ ರಸ್ತೆ ದಾಟ್ತಾ ಇರುವಂತಹ ಬಾಲಕನಿಗೆ ಬೈಕ್ ಡಿಕ್ಕಿಯಾಗಿ ಬಾಲಕನಿಗೆ ಗಂಭೀರ ಗಾಯಗಳಾಗಿವೆ. ಮಂಗಳೂರು ಗಡಿಭಾಗ ಮಂಜೇಶ್ವರದ ಬಾಳಿಯೂರಿನಲ್ಲಿ ಈ ಘಟನೆ ನಡೆದಿದೆ. ಏಳು ವರ್ಷದ ಮುವಾಜ್ ಗಂಭೀರವಾಗಿ ಗಾಯಗೊಂಡ ಬಾಲಕ. ಇನ್ನು ಅಪಘಾತದ ದೃಶ್ಯ ಮಸೀದಿಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ವಿಜಯನಗರದಲ್ಲಿ ನಡೆಸಲಾಯಿತು. ಹಗರಿಬೊಮ್ಮನಹಳ್ಳಿ ತಾಲೂಕಿನ ನಾರಾಯಣ ದೇವರ ಕೆರೆ ಗ್ರಾಮದ ಕಾರ್ಯಕ್ರಮದಲ್ಲಿ ನಂದಿಕೋಲಿನ ಕುಣಿತದಲ್ಲಿ ಪುನೀತ್ ರಾಜ್ಕುಮಾರ್ ಫೋಟೋ ರಾರಾಜಿಸಿದೆ. ಇದೇ ವೇಳೆ ಪುನೀತ್ ಫೋಟೋ ಹಿಡಿದು ಕುಣಿದಂತಹ ಬಾಲಕನನ್ನ ಯುವತಿಯರು ಹೊತ್ತು ಸಾಗಿದ್ದಾರೆ. ಇನ್ನು ಶ್ರೀ ಪಾಂಡುರಂಗ ರುಕ್ಮಿಣಿ ಮತ್ತು ಶ್ರೀ ಕನ್ನಿಕಾ ಪರಮೇಶ್ವರಿಯ ದಿಂಡಿ ಮಹೋತ್ಸವ ಕೂಡ ನಡೆಯಿತು. ಉಚಿತ ವಿವಾಹದಲ್ಲಿ ಇಪ್ಪತ್ತೆರಡು ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ದಿವ್ಯ ಸಾನ್ನಿಧ್ಯ ಹನಸಿ ಮಠದ ಶಂಕರ ಸ್ವಾಮೀಜಿ, ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕ ಕೆ ನೇಮಿರಾಜ್ ನಾಯಕ್ ಭಾಗಿಯಾದರು.
ಕೊನೆಯ ಕಾರ್ತಿಕ ಸೋಮವಾರದ ಹಿನ್ನೆಲೆ ಕೋಲಾರದ ದಕ್ಷಿಣ ಕಾಶಿ ಅಂತರಗಂಗೆಯ ವಿಶ್ವನಾಥ ಸನ್ನಿಧಿಯಲ್ಲಿ ಜಾತ್ರೆ ಮಹೋತ್ಸವದ ಸಂಭ್ರಮ ಕಳೆಗಟ್ಟಿದೆ. ಭಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಅಂತರಗಂಗೆಗೆ ಹೋಗುವ ಭಕ್ತಾದಿಗಳಿಗೆ ಉಚಿತವಾಗಿ ಬಸ್ ಮತ್ತು ಟೆಂಪೋ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ.
ಗದಗದಲ್ಲಿ ಪಪಾಯ ಖರೀದಿಗೆ ವ್ಯಾಪಾರಸ್ಥರ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಸೂಕ್ತ ಬೆಲೆ ಇಲ್ಲದೆ ಪಪಾಯಿ ಬೆಳೆಗಾರರು ಕಂಗಾಲಾಗಿ ಹೋಗಿದ್ದಾರೆ. ಮೂರು ಎಕರೆಯಲ್ಲಿ ಸಾಲ ಮಾಡಿ ಮೂರು ಲಕ್ಷಕ್ಕೂ ಅಧಿಕ ಖರ್ಚು ಮಾಡಿ ಪಪಾಯಿಯನ್ನ ಬೆಳೆದಿದ್ರು. ಗದಗದ ಅಮರಾಪುರ ಗ್ರಾಮದ ರೈತ ರಾಮನಗೌಡ ಪಾಟೀಲ್ ಅತಿ ಹೆಚ್ಚು ನಷ್ಟವನ್ನ ಅನುಭವಿಸಿದ್ದಾರೆ. ಸೂಕ್ತ ಬೆಲೆ ಇಲ್ಲದ ಕಾರಣ ಫ್ರೀಯಾಗಿ ಹಣ್ಣನ್ನ ಹಂಚುತ್ತಾ ಇದ್ದಾರೆ.
ಅಮರಾಪುರ ಗ್ರಾಮದವ್ರಿ, ಮೂರು ಎಕರೆ ಪಪ್ಪಾಳಿ ಹಚ್ಚಿದ್ವಿ. ಇದರಲ್ಲಿ ಕಮ್ಮಿ ಅಂದ್ರು ಎರಡೂವರೆಯಿಂದ ಮೂರು ಲಕ್ಷ ಖರ್ಚು ಮಾಡ್ಯಾರ. ಆ ಪರಿಸ್ಥಿತಿ ವಜ್ಜೆ ಆಗೈತಿ. ಒಂದ್ ಎರಡು ಮೂರು ಸಲ ಹಣ್ಣು ಬಂದು ತೊಗೊಂಡು ಹೋದ್ರಿ, ಹೊಳ್ಳಿ ಒಟ್ಟ ಬರಾಕತ್ತ ಇರ್ಲಿ. ಇಷ್ಟು ಕಳತು ಕಳತು ಓಟು ಬೇಲಿಗೆ ಚೆಲ್ಲಿವ್ರಿ. ಇದರಲ್ಲಿ ನಾವು ಕೇಳೋದನ್ನ ಕೃಷಿ ಇಲಾಖೆಯವರು, ತಹಸೀಲ್ದಾರು ಬಂದು ನಮಗೊಂದು ಸಹಾಯಧನ ಮಾಡಲಿ ಅಂತ ನಾವು ಬೇಡ್ತೀವಿ.
ಸಚಿವ ರಹೀಂ ಖಾನ್ ವಿಮಾನದಲ್ಲಿ ಶಿವಮೊಗ್ಗಕ್ಕೆ ಬಂದು ಇಂದಿರಾ ಕ್ಯಾಂಟೀನ್ ಊಟವನ್ನು ಪರಿಶೀಲನೆ ನಡೆಸಿದರು. ಬಿಎಚ್ ರಸ್ತೆಯಲ್ಲಿರುವ ಇಂದಿರಾ ಕ್ಯಾಂಟೀನ್ನಲ್ಲಿ ಭೇಟಿ ನೀಡಿ ಊಟ ಮಾಡಿದರು. ಈ ವೇಳೆ ಸಚಿವರಿಗೆ Congress ಮುಖಂಡರು, ಕಾರ್ಯಕರ್ತರು ಸಾಥ್ ನೀಡಿದರು.
ಮಹಾರಾಷ್ಟ್ರದಲ್ಲಿ ಬಿಹಾರ ಮಾಡೆಲ್ ಪ್ರಕಾರ ಸಿಎಂ ಹುದ್ದೆ ನೀಡಿಕೆಗೆ ಶಿಂದೆ ಶಿವಸೇನೆ ಬಣದ ಪಟ್ಟು ಹಿಡಿದಿರುವಂಥದ್ದು. ಬಿಹಾರದಲ್ಲಿ ಜೆಡಿಯು ಕಡಿಮೆ ಸ್ಥಾನ ಗೆದ್ದಿದ್ರೂ ಕೂಡ ಬಿಜೆಪಿಯ ನಿತೀಶ್ ಕುಮಾರ್ಗೆ ಸಿಎಂ ಸ್ಥಾನ ನೀಡಿದೆ. ಅದೇ ಮಾದರಿಯನ್ನ ಮಹಾರಾಷ್ಟ್ರದಲ್ಲೂ ಕೂಡ ಈಗ ಅನುಸರಿಸಬೇಕು ಅಂತ ಶಿಂದೆ ಶಿವಸೇನೆ ಪಟ್ಟು ಹಿಡಿದಿದೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಾಳೆಯಿಂದ ಲಕ್ಷ ದೀಪೋತ್ಸವ ಆರಂಭ ಆಗಲಿಕ್ಕಿದೆ. ನವೆಂಬರ್ ಇಪ್ಪತ್ತಾರನೇ ತಾರೀಕು ಹೊಸ ಕಟ್ಟೆ ಉತ್ಸವ, ಇಪ್ಪತ್ತೇಳನೇ ತಾರೀಕು ಕೆರೆ ಕಟ್ಟೆ ಉತ್ಸವ, ಇಪ್ಪತ್ತೆಂಟನೇ ತಾರೀಕು ಲಲಿತೋದ್ಯಾನ ಉತ್ಸವ, ಇಪ್ಪತ್ತೊಂಬತ್ತನೇ ತಾರೀಕು ಕಂಚಿ ಮಾರುಕಟ್ಟೆ ಉತ್ಸವ ಹಾಗೂ ಮೂವತ್ತನೇ ತಾರೀಕು ಗೌರಿ ಮಾರುಕಟ್ಟೆ ಉತ್ಸವ ದೀಪೋತ್ಸವ ನಡೆಯಲಿದೆ. ದೀಪೋತ್ಸವ ಪ್ರಯುಕ್ತ ಇಪ್ಪತ್ತೊಂಬತ್ತನೇ ತಾರೀಕು ಸರ್ವಧರ್ಮ ಸಮ್ಮೇಳನ ನಡೆಯಲಿದ್ದು, ಸಂಜೆ ಐದು ಗಂಟೆಗೆ ಸರ್ವಧರ್ಮ ಸಮ್ಮೇಳನದ ಅಧಿವೇಶನವನ್ನ ಗೃಹ ಸಚಿವ ಜಿ ಪರಮೇಶ್ವರ್ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ.
CM Siddaramaiah ರಾಜೀನಾಮೆಯನ್ನ ನೀಡಬೇಕು ಅಂತ ಜಗದೀಶ್ ಶೆಟ್ಟರ್ ಅವರು ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯ ಮೂಡ ಹಗರಣದ ಹೊಣೆ ಹೊತ್ತು ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಬೇಕು ಅಂತ ಹೇಳಿದ್ದಾರೆ. ನರೇಂದ್ರ ಮೋದಿ ಸರ್ಕಾರ ಯಶಸ್ವಿ ಅಧಿವೇಶನವನ್ನು ನಡೆಸುತ್ತೆ, ಮಹಾರಾಷ್ಟ್ರದಲ್ಲಿ Congress ಅಸ್ತಿತ್ವವನ್ನೇ ಕಳೆದುಕೊಂಡಿದೆ ಅಂತ ಶೆಟ್ಟರ್ ವಾಗ್ದಾಳಿಯನ್ನ ನಡೆಸಿದರು.
ಮೂಡಾ ವಿಚಾರದಲ್ಲಿ ಇವತ್ತು ಸಿದ್ದರಾಮಯ್ಯವರು ಇವತ್ತಿಲ್ಲ ನಾಳೆ ರಾಜೀನಾಮೆ ಕೊಡಲೇಬೇಕಾಗ್ತದೆ ಮತ್ತು ಅವರ ವಿರುದ್ಧ ಇರುವಂಥ ಆರೋಪ ಹೆಚ್ಚು ಕಡಿಮೆ ಪ್ರೈಮಾ ಫೇಸಿಯ ಪ್ರೂವ್ ಆಗಿದೆ. ಅವರು ಸಹಜವಾಗಿ ಲೀಗಲ್ ಬ್ಯಾಟಲ್ ಮಾಡುವಾಗ ಅವರು ವಕೀಲರು ಭೇಟಿ ಆಗ್ತಾರೆ, ಅದೊಂದು ಸಹಜವಾದಂಥ ಪ್ರಕ್ರಿಯೆ. ಮತ್ತು ಅವ್ರು ಹೈಕಮಾಂಡ್ ಬಿಟ್ಟಾಗುವಂಥದ್ದು ಅವ್ರಿಗೆ ಬಿಟ್ಟಂಥ ವಿಚಾರ. ಎಷ್ಟೇ ಅವರು ಪ್ರಯತ್ನ ಮಾಡಿದರೂ ಸಹಿತಕ್ಕೆ ಅವರು ಇವತ್ತಿಲ್ಲ ನಾಳೆ ರಾಜೀನಾಮೆ ಕೊಡಲೇಬೇಕಾಗ್ತದೆ. ಮೂಡ ಹಗರಣದಲ್ಲಿ ಅಷ್ಟು ಗಂಭೀರವಾದಂಥ ಪ್ರಕರಣ ಅದು. ಹೀಗಾಗಿ ಅದ್ರ ಬಗ್ಗೆ ಅವರು ಅದನ್ನು ನಿರ್ಧಾರಗಳನ್ನು.
ಇಂದಿನಿಂದ ಸಂಸತ್ನ ಚಳಿಗಾಲದ ಅಧಿವೇಶನ ಆರಂಭ ಆಗಿದೆ. ವಕ್ಫ್ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತಿದ್ದುಪಡಿ ಮಸೂದೆಗೆ ನಿರ್ಧರಿಸಲಾಗಿದೆ. ಜಂಟಿ ಪಾರ್ಲಿಮೆಂಟರಿ ಸಮಿತಿಯಿಂದ ಹದಿನೈದು ಮಸೂದೆ ಮಂಡನೆಗೆ ಕೇಂದ್ರ ಸರ್ಕಾರ ನಿರ್ಧರಿಸಿದೆ.
ಇವತ್ತಿನಿಂದ ಸಂಸತ್ ಚಳಿಗಾಲದ ಅಧಿವೇಶನ ಆರಂಭ ಆಗಿರುವ ಹಿನ್ನೆಲೆ ಅಧಿವೇಶನ ಆರಂಭಕ್ಕೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಜನರಿಂದ ತಿರಸ್ಕೃತರಾದವರು ಪಾರ್ಲಿಮೆಂಟ್ ಹೈಜಾಕ್ ಮಾಡೋದಕ್ಕೆ ಯತ್ನಿಸ್ತಾ ಇದ್ದಾರೆ. ಗಲಾಟೆ ಮಾಡುವ ಪಕ್ಷಗಳನ್ನ ಜನರು ನಿರಂತರವಾಗಿ ಶಿಕ್ಷಿಸ್ತಾ ಇದ್ದಾರೆ. ರಾಜಕೀಯ ಲಾಭಕ್ಕಾಗಿ ಸಂಸತ್ ಕಲಾಪದಲ್ಲಿ ಗಲಾಟೆ ಮಾಡ್ತಾರೆ. ಸಂಸತ್ನಲ್ಲಿ ಜನರ ಭಾವನೆಗಳಿಗೆ ಗೌರವ ಸಿಗಬೇಕು ಅಂತ ಪ್ರಧಾನಿ ಮೋದಿ ಅವರು ಹೇಳಿದರು.
ಇಂದಿನಿಂದ ಸಂಸತ್ನ ಚಳಿಗಾಲದ ಅಧಿವೇಶನ ಆರಂಭ ಹಿನ್ನೆಲೆ Congress ಲೋಕಸಭಾ ಸದಸ್ಯರ ಸಭೆಯನ್ನ ನಡೆಸಲಾಯಿತು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ನೇತೃತ್ವದಲ್ಲಿ ಸಭೆ ನಡೆದಿದ್ದು, ಸಂಸತ್ನಲ್ಲಿ ಯಾವ ಯಾವ ವಿಚಾರಗಳು ಚರ್ಚೆ ಆಗ್ತವೆ, ಹಾಗೆ ಎನ್ಡಿಎ ನೇತೃತ್ವದ ಸರ್ಕಾರವನ್ನ ಹೇಗೆ ಕಟ್ಟಿಹಾಕಬೇಕು ಎಂಬುದರ ಬಗ್ಗೆ ಸಂಸದರಿಗೆ ಮಾಹಿತಿಯನ್ನ ನೀಡಲಾಯಿತು.
ಲೋಕಸಭಾ ಸ್ಪೀಕರ್ಗೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಕ್ಫ್ ಕಾಯ್ದೆಯ ತಿದ್ದುಪಡಿ ಮಸೂದೆ ಪರಿಷ್ಕರಣೆಗೆ ಕಾಲಾವಕಾಶ ನೀಡುವಂತೆ ಪತ್ರ ಬರೆದಿದ್ದಾರೆ.
ಉತ್ತರ ಪ್ರದೇಶ.